ಎಲ್ಲರಿಗೂ ನಮಸ್ಕಾರ, Nandini Kitchenಗೆ ಸ್ವಾಗತ. ಈ ದಿನ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಕ್ವಿಕ್ಕಾಗಿ ಮಾಡಿಕೊಳ್ಳುವಂತಹ ಪೂರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಗೋಧಿ ಹಿಟ್ಟಿನಿಂದ. ಫ್ರೆಂಡ್ಸ್, ಇದು ಮೊದಲಿಗೆ ನಾನು ಎರಡು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸಿದ ನಂತರ ಇದನ್ನು ನಾವು ಚೆನ್ನಾಗಿ ಹದವಾಗಿ ನಾದ್ಕೋಬೇಕು. ಇದು ಗಟ್ಟಿಯಾಗಿ ನಾವು ನಾದ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ಹದದಲ್ಲಿ ನಾವು ನಾದ್ಕೋಬೇಕು. ಗಟ್ಟಿಯಾಗಿ ಇರ್ಬೇಕು ಫ್ರೆಂಡ್ಸ್. ಇದು ನೆನೆ ಹಾಕಿದ ಮೇಲೆ ನಾವು ಒಂದು ಹದಿನೈದು ನಿಮಿಷ ಆದಮೇಲೆ ಮಿದುವಾಗುತ್ತೆ. ಅದಕ್ಕೋಸ್ಕರ ನಾವು ಗಟ್ಟಿಯಾಗಿ ನಾದ್ಕೋಬೇಕು. ಗಟ್ಟಿಯಾಗಿ ನಾದ್ಕೊಳೋದ್ರಿಂದ ಪೂರಿ ಚೆನ್ನಾಗಿ ಬರುತ್ತವೆ ಮತ್ತು ಎಣ್ಣೆ ಜಾಸ್ತಿ ಹೀರೋದಿಲ್ಲ. ಇದನ್ನು ನಾವು ಹದಿನೈದು ನಿಮಿಷದ ಕಾಲವರೆಗೆ ನಾವು ನೆನೆಸ್ಕೋಬೇಕು. ಅದಾದ ಮೇಲೆ ನಾವು ಈ ಥರ ಉಳ್ಳಿಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನಾನಿವಾಗ ಒಂದೊಂದೇ ಹಿಟ್ಟಿನ ಉಳ್ಳಿಗಳನ್ನು ತಗೊಂಡು ನಾನು ಲಟ್ಟಿಸ್ತಾ ಇದ್ದೇನೆ ಫ್ರೆಂಡ್ಸ್. ಈ ಥರ ಲಟ್ಟಿಸ್ಕೊಳ್ಳಿ, ಭಾಳ ತೆಳ್ಳಗೆ ಲಟ್ಟಿಸ್ಬಾರ್ದು. ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಈ ಈ ದಪ್ಪ ಇರಬೇಕು ನೋಡಿ, ಇಷ್ಟು ದಪ್ಪ ಇರಬೇಕಿದು. ಇವಾಗ ಚೆನ್ನಾಗಿ ಎಣ್ಣೆ ಕಾದ ಮೇಲೆ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಹಿಟ್ಟು ನಾವು ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ಈ ಥರ ಎಲ್ಲ ಪೂರಿಗಳು ಉಬ್ಬಿ ಬರ್ತವೆ ಫ್ರೆಂಡ್ಸ್. ನಾವು ಹಿಟ್ಟು ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ನಾವು ಗಟ್ಟಿಯಾಗಿ ನಾದ್ಕೊಳೋದ್ರಿಂದ ನಾವು ಪೂರಿ ಎಣ್ಣೆಯಲ್ಲಿ ಕರಿದಾದ್ಮೇಲೆ ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ ಮತ್ತು ಎಲ್ಲ ಪೂರಿಗಳು ಉಬ್ಬಿ ಬರ್ತವೆ. ಅದಕ್ಕೋಸ್ಕರ ನಾವು ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ನಾವು ಮಾಡಿರುವಂಥ ಎಲ್ಲ ಪೂರಿಗಳು ಇದೇ ಥರ ಉಬ್ಬಿ ಬರ್ತಾ ಇದ್ದಾವೆ. ನೀವು ಇದೇ ಅಳತೆಯಲ್ಲಿ ಮಾಡಿ ಹೇಗೆ ಬಂತು ಅಂತ ನಾ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಹೇಗೆ ಉಬ್ತಾ ಇದ್ದಾವೆ ಪ್ರತಿಯೊಂದು ಪೂರಿಗಳು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ಥರ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಒನ್ ಬೈ ಒನ್ ಇದನ್ನು ಕರಿತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬರ್ತಾ ಇದ್ದಾವೆ. ನೀವು ಇದೇ ಅಳತೆಯಲ್ಲಿ ಮಾಡಿ. Thank you for watching. Bye.